ಗೈಸ್, ನಾನು ನಿಮ್ಮ ಜೊತೆ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ ನೋಡಿ, ಒಂದು ಹೊಸ ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡಕ್ಕೆ ಬಂದಿದ್ದೀನಿ ನೋಡಿ. ವಿತೌಟ್ ಇನ್ವೆಸ್ಟ್ಮೆಂಟ್ನಲ್ಲಿ ಬಂದ್ಬಿಟ್ಟು ಹೇಗೆ ಅರ್ನ್ ಮಾಡೋದು ಅಂತ ಒಂದು ಅಪ್ಲಿಕೇಶನ್ ಇದೆ. ಆ ಅಪ್ಲಿಕೇಶನ್ ಮೂಲಕ ಅರ್ನ್ ಮಾಡ್ಬೋದು. ಆ ಅಪ್ಲಿಕೇಶನ್ ಯಾವುದು ಏನು ಎಂಬುದನ್ನು ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ. ಯಾರು ವಿಡಿಯೋ ಸ್ಕಿಪ್ ಮಾಡಿಬಿಡಿ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬಾಜುಕಿರೋ ಬೆಲ್ ಬಟನ್ ಕ್ಲಿಕ್ ಮಾಡೋದು ಮರಿಬೇಡಿ. ಫಸ್ಟಿಗೆ ಬಂದ್ಬಿಟ್ಟು ನನ್ನ ಟೆಲಿಗ್ರಾಮ್ ಗ್ರೂಪಿಗೆ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಬೇಗನೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಜಾಯ್ನ್ ಆಗಿ ನೋಡಿ. ಆ ಅಪ್ಲಿಕೇಶನ್ ಮೂಲಕ ನಾನು ಬರೋಬ್ಬರಿ ಬಂದ್ಬಿಟ್ಟು 8,000 ಸಮಥಿಂಗ್ ಅರ್ನಿಂಗ್ಸ್ ಮಾಡ್ಕೊಂಡಿದ್ದೆ ನೋಡಿ ಆ ಅಪ್ಲಿಕೇಶನ್ ಮೂಲಕ. ನಾನು ಆ ಅಪ್ಲಿಕೇಶನ್ ಬಗ್ಗೆ ಕಂಪ್ಲೀಟ್ ಮಾಹಿತಿ ಹೇಳ್ಕೊಡ್ತೀನಿ. ಒಂದು ರೆಫರ್ಗೆ ಏನಿಲ್ಲ ಅಂತಂದರೆ 700 ರೂಪಾಯಿ ಸಿಗುತ್ತೆ ನೋಡಿ. ಅದು ಯಾವುದು ಏನು ಎಂಬುದನ್ನು ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡಿಬಿಡಿ. ಏನಿಲ್ಲ, ಅಪ್ಲಿಕೇಶನ್ ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಡಿಸ್ಕ್ರಿಪ್ಷನ್ ಲಿಂಕ್ ಕ್ಲಿಕ್ ಮಾಡ್ಕೊಳ್ಳಿ. ಲಿಂಕ್ ಕ್ಲಿಕ್ ಮಾಡ್ಕೊಂಡ್ರೆ ಸೈನ್ ಅಪ್ ಮಾಡೋ ಮುಂಚೆ ನಿಮ್ಮ PAN card, Aadhaar card details ಎಲ್ಲ ಕೇಳ್ಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ಮಾಡ್ಕೊಂಡ ನಂತರ ಬಂದ್ಬಿಟ್ಟು ನೋಡಿ, ಇಲ್ಲಿ ತೋರಿಸ್ತೀನಿ ನಾನು ನೋಡಿ. ಟೋಟಲ್ ಅರ್ನಿಂಗ್ಸ್ ಬಂದ್ಬಿಟ್ಟು ಈ ಅಪ್ಲಿಕೇಶನ್ ಮೂಲಕ 8,488 ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಅದು ಡೈರೆಕ್ಟಾಗಿ ವಿತ್ಡ್ರಾವಲ್ ತೊಗೊಂಡಿದ್ದೀನಿ ನೋಡಿ. ಮೊನ್ನೆ ತಾನೇ ಬಂದ್ಬಿಟ್ಟು ನಾನು 1,050 ರೂಪಾಯಿ ವಿತ್ಡ್ರಾವಲ್ ತೊಗೊಂಡಿದ್ದೀನಿ ಈ ಅಪ್ಲಿಕೇಶನ್ ಬಂದ್ಬಿಟ್ಟು. ಈ ಅಪ್ಲಿಕೇಶನಲ್ಲಿ ಏನು ಮಾಡ್ಬೇಕಂತಂದರೆ, ನೀವು ಕ್ರೆಡಿಟ್ ಕಾರ್ಡ್ಗಾರಾಯಿತು ರೆಫರ್ ಮಾಡ್ಬೇಕಂದ್ರೆ demat accounts, credit line, bank account, ಹೊಸ ಬ್ಯಾಂಕ್ ಅಕೌಂಟ್ ಕ್ರಿಯೇಟ್ ಮಾಡ್ತಿದ್ರೆ ಅದಕ್ಕೂ ಅಮೌಂಟ್ ಕೊಡ್ತಾರೆ, ಪರ್ಸ್ನಲ್ ಲೋನ್ಸಿಗೆ ಕೊಡ್ತಾರೆ. ಬಂದ್ಬಿಟ್ಟು ಡಿಮೆಟ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ನೋಡಿ, ನಾನು ಡಿಮೆಟ್ ಅಕೌಂಟ್ಸಿಗೆ ರೆಫರ್ ಮಾಡೋದ್ರ ಮೂಲಕ ಇಷ್ಟು ಅರ್ನಿಂಗ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಎಮ್ ಸ್ಟಾಕ್ ಡಿಮೆಟ್ ಅಕೌಂಟ್ ಇಲ್ಲಿದೆ ನೋಡಿ, ತೋರಿಸ್ತಾ ಇದೆ ನೋಡಿ. ಈ ಎಮ್ ಸ್ಟಾಕ್ ಡಿಮೆಟ್ ಅಕೌಂಟನ್ನು ಓಪನ್ ಮಾಡೋದ್ರ ಮೂಲಕ ನಾನು 8,000 ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಂಡಿದ್ದೀನಿ ನೋಡಿ. ಒಂದು ರೆಫರ್ಗೆ 700 ರೂಪಾಯಿ ಅಂತ ಸಿಗುತ್ತೆ ನೋಡಿ. ಫಸ್ಟಿಗೆ ಅಕೌಂಟ್ ಓಪನಿಗೆ ಬಂದ್ಬಿಟ್ಟು 220 ರೂಪಾಯಿ ಕೊಡ್ತಾರೆ. ನೆಕ್ಸ್ಟು 200 ರೂಪಾಯಿ, 200 ರೂಪಾಯಿ ಮೇಲೆ ಅಂತಂದರೆ ನೀವು 200 ರೂಪಾಯಿ ಮೇಲೆ ಟ್ರೇಡ್ ಕಂಪ್ಲೀಟ್ ಮಾಡಿದರೆ ನಿಮಗೆ ಆವಾಗ ಬಂದ್ಬಿಟ್ಟು 480 ರೂಪಾಯಿ ಕೊಡ್ತಾರೆ. ಅದು ಟ್ರೇಡ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದ ಅಮೌಂಟ್ ಬಂದ್ಬಿಟ್ಟು ನೀವು ಅದೇ ಏನು ಅವಶ್ಯ ಇದ್ರ ಲಾಸ್ ಆಗಲ್ಲ ನಿಮಗೆ ಬಂದ್ಬಿಟ್ಟು ಅಮೌಂಟ್ ನಿಮಗೆ ವಾಪಸ್ ಬಂದೇ ಬರುತ್ತೆ, ಅದನ್ನ ನೀವು ವಿತ್ಡ್ರಾವಲ್ ತೊಗೋಬೋದು. ಏನಿಲ್ಲ ಅಂದರೆ ಸ್ಟಾಕ್ ಒಂದಿಟ್ಟು ಲಾಸ್ನಾಗ ಬಂದರೂ ಒಂದು 2-3 ರೂಪಾಯಿ ಲಾಸ್ ಆಗುತ್ತೆ ಅಷ್ಟೇ ಬಂದ್ಬಿಟ್ಟು. ನೆಕ್ಸ್ಟ್ ಉಳಿದ ಅಮೌಂಟನ್ನು ನೀವು ವಿತ್ಡ್ರಾವಲ್ ತೊಗೋಬೋದು. ನೆಕ್ಸ್ಟ್ ನೋಡಿ, ಕೋಟಕ್ ಮಹೀಂದ್ರದು 260 ರೂಪಾಯಿ ಇದೆ ನೋಡಿ. ನೀವೇನಿಲ್ಲ, ಎಮ್ ಸ್ಟಾಕ್ ಡಿಮ್ಯಾಟ್ ಅಕೌಂಟನ್ನು ಒಂದು 10 ಜನಕ್ಕೆ ರೆಫರ್ ಮಾಡಿದರೆ ಅಂದರೆ ನಿಮಗೆ 7,000 ರೂಪಾಯಿ ಸಿಗುತ್ತೆ ನೋಡಿ. ಏನಿಲ್ಲ, ಬರೀ ಶೇರ್ ನಾವು ಅಂತಿದೆ ನೋಡಿ. ಶೇರ್ ನಾವು ಮೇಲೆ ಕ್ಲಿಕ್ ಮಾಡ್ಕೊಂಡು ಯಾವ ಶೇರ್ ನೋಡಿ, ಶೇರ್ ಮಾಡಿದ ಮೇಲೆ ನೆಕ್ಸ್ಟ್ ಎಲ್ಲ ಸ್ಟೆಪ್ ವೈಸ್ ಅಕೌಂಟ್ ಓಪನ್ ಮಾಡೋದು ಅಂತಂದು ಆಲ್ರೆಡಿ ವೀಡಿಯೋ ಮಾಡಿದ್ದೆ. ಅದು ವಿಡಿಯೋ ಡಿಲೀಟ್ ಆಗಿದೆ ಬಂದ್ಬಿಟ್ಟು ಕಮ್ಯುನಿಟಿ ಗೈಡ್ಲೈನ್ ಸಂಬಂಧ. ನಾನು ಅದ್ರ ಬಗ್ಗೆ ಇನ್ನೊಂದು ವಿಡಿಯೋ ಬೇಕಂದರೆ ಮಾಡ್ತೀನಿ. ಇನ್ನೊಂದು ವಿಡಿಯೋ ಬೇಕು ಅಂತಂದರೆ ನಿಮಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಮಾಡ್ತೀನಿ ಅಂತಂದರೆ ಮಾಡ್ತೀನಿ ಇದ್ರ ಬಗ್ಗೆ ಇನ್ನೊಂದು ವಿಡಿಯೋ. ಇಲ್ಲ ಅಂದರೆ ನೀವು ಗೊತ್ತಿದ್ರೆ ಯಾರಾದರೂ ಹೋಗಿ ಗೂಗಲ್ ಇದು ಯೂಟ್ಯೂಬ್ನಲ್ಲಿ ಬಂದ್ಬಿಟ್ಟು ಸರ್ಚ್ ಮಾಡಿದರೆ ಸಿಗುತ್ತೆ ನೋಡಿ. M stock demat account open ಮಾಡೋದು ಹೇಗೆ ಅಂತಂದು ಹಲವಾರು ಜನ ಮಾಡಿರ್ತಾರೆ, ಅಲ್ಲಿ ನೋಡಾದರೂ ಓಪನ್ ಮಾಡ್ಬೋದು. ಒಂದು ರೆಫರ್ಗೆ ಎಮ್ ಸ್ಟಾಕ್ ಡಿಮೆಟ್ ಅಕೌಂಟಿಂದ 700 ರೂಪಾಯಿ ಸಿಗುತ್ತೆ ನೋಡಿ. ನೆಕ್ಸ್ಟ್ ಕೋಟಕ್ ಸೆಕ್ಯೂರಿಟೀಸ್ ಇದೆ ನೋಡಿ, ಇದ್ರದ್ದು ಬೇಕಂದ್ರೆ ವಿಡಿಯೋ ಮಾಡ್ತೀನಿ ನಿಮಗೆ. ಏಂಜಲ್ ಒನ್ ಬಂದ್ಬಿಟ್ಟು 200 ರೂಪಾಯಿ ಕೊಡ್ತಾರೆ. ಇವೆಲ್ಲ ನಿಮ್ಗೆ ಯೂಸ್ ಆಗಲ್ಲ. ಆಲ್ಮೋಸ್ಟ್ ಎಮ್ ಸ್ಟಾಕ್ ಡಿಮೆಟ್ ಅಕೌಂಟನ್ನು ರೆಫರ್ ಮಾಡು ಅಂತ ಹೇಳ್ತೀನಿ ನೋಡಿ.
ರೆಫರ್ ಮಾಡೋದ್ರ ಮೂಲಕ ಅರ್ನ್ ಮಾಡ್ಕೋಬೋದು ಈಸಿಯಾಗಿ. ನೋಡಿ, ಪರ್ಸ್ನಲ್ ಲೋನ್ಸ್ ಇದೆ. ಪರ್ಸ್ನಲ್ ಲೋನ್ಸ್ ಯಾರಿಗಾದ್ರು ಲೋನ್ ಬೇಕಾದರೆ ಅವರಿಗೆ ಸೆಂಡ್ ಮಾಡಿದ್ರೆ ನಿಮಗೆ 4%, 2.8%, 3% ಈ ಥರ ಕಮಿಷನ್ ಕೊಡ್ತಾರೆ ನಿಮ್ಗೆ ಬಂದ್ಬಿಟ್ಟು. ನೋಡಿ, ಏನಿಲ್ಲ, ನೀವು ಎಷ್ಟೇ ಮಾಡಬೇಕಾಗಿದ್ದು, ಯಾರಾದರೂ ನಿಮ್ಮ ಸ್ನೇಹಿತರನ್ನು ಎಮ್ ಸ್ಟಾಕ್ ಡಿಮೆಟ್ ಅಕೌಂಟನಿಗೆ ರೆಫರ್ ಮಾಡಿದರೆ ನಿಮಗೆ 10 ಜನಕ್ಕೆ ಏನಾದರೂ ರೆಫರ್ ಮಾಡಿದರೆ ನಿಮಗೆ 7,000 ರೂಪಾಯಿ ಅರ್ನಿಂಗ್ ಸಿಗುತ್ತೆ. ನೋಡಿ ಬಂದ್ಬಿಟ್ಟು, ಒಂದೇ ಒಮ್ಮೆ 10 ಜನ ರೆಫರ್ ಮಾಡಿದರೆ ಒಂದು ವೀಕಲ್ಲಿ ಬಂದ್ಬಿಟ್ಟು ನಿಮಗೆ 7,000 ರೂಪಾಯಿ ಅರ್ನಿಂಗ್ ಸಿಗುತ್ತೆ. ಅದನ್ನು ಡೈರೆಕ್ಟಾಗಿ ವಿತ್ಡ್ರಾವಲ್ ತೊಗೋಬೋದು. ಅಕೌಂಟ್ ಓಪನ್ ಮಾಡೋ ಮುಂಚೆಗೆ ನಿಮಗೆ ಸ್ಟೆಪ್ ಅವರು ಇದು PAN card details, Aadhaar card details, bank account ಎಲ್ಲ ಡೀಟೇಲ್ಸ್ ಕೇಳ್ತಾರೆ. ಹಾಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿತ್ಡ್ರಾವಲ್ ಮಾಡ್ಕೊಂಡು ಹೆಲ್ಪ್ ಆಗುತ್ತೆ. ನೋಡಿ, ಇಲ್ಲಿ ನಂದು ಇವತ್ತು 22 ರೂಪಾಯಿ ಇದೆ. ನೋಡಿ, ಇದನ್ನು ವಿತ್ಡ್ರಾವಲ್ ಮಾಡ್ತೀನಿ. ನೋಡಿ, ಇವಾಗ ತೋರಿಸ್ತೀನಿ. ಇವಾಗ ಬ್ಯಾಲೆನ್ಸ್ ಬಂದು 22 ರೂಪಾಯಿ ಇದೆ. ನನಗೆ 1 ರೂಪಾಯಿ TDS charge ಕಟ್ಟಾಗಿ 20 ರೂಪಾಯಿ, 10 20 ರೂಪಾಯಿ 90 ಪೈಸೆ ಬರುತ್ತೆ ಬಂದ್ಬಿಟ್ಟು. ನಾನು ಇಲ್ಲೇ ಪಿನ್ ಇರುತ್ತೆ ನೋಡಿ, ಆ ಪಿನ್ನನ್ನು ಎಂಟರ್ ಮಾಡ್ಕೊಂಡ್ರೆ ಆಯಿತು. ನೋಡಿ, 6 ಡಿಜಿಟ್ ಪಿನ್ ಕೇಳುತ್ತೆ. ಆ ಪಿನ್ ಸೆಟ್ ಮಾಡಬೇಕಾಗುತ್ತೆ. ನೀವು ಸೆಟ್ ಮಾಡಿದ ಮೇಲೆ ಕನ್ಫರ್ಮ್ ಅಂತ ಮಾಡ್ಕೊಂಡ್ರೆ ನೋಡಿ, ಅಮೌಂಟು ವಿತ್ಡ್ರಾವಲ್ ಆಗುತ್ತೆ. ನೋಡಿ, ಆಲ್ರೆಡಿ ಬ್ಯಾಲೆನ್ಸ್ ವಿತ್ಡ್ರಾವಲ್ ಆಗಿದೆ. ನೋಡಿ ಬಂದ್ಬಿಟ್ಟು, ನೋಡಿ, ವಿತ್ಡ್ರಾವಲ್ ತೊಗೊಂಡಿದ್ದೀನಿ. ವಿತ್ಡ್ರಾವಲ್ ಆಲ್ರೆಡಿ ಸಕ್ಸಸ್ ಅಂತ ಆಗಿದೆ. ನೋಡಿ, ಇಲ್ಲಿ ನನಗೆ ಬ್ಯಾಂಕ್ ಖಾತೆಗೆ ಬಂದ್ಬಿಟ್ಟು ಅದು ರಿಸೀವ್ ಆಗಿರುತ್ತೆ ಆಲ್ರೆಡಿ ಬಂದ್ಬಿಟ್ಟು. ನಾನು ಟೋಟಲ್ ಆಗಿ 8,488 ರೂಪಾಯಿ ಅರ್ನಿಂಗ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಈ ಅಪ್ಲಿಕೇಶನ್ ಮೂಲಕ. ನೀವು ಈಸಿಯಾಗಿ ಏನಿಲ್ಲ, ನೀವು ರೆಫರ್ ಮಾಡೋದ್ರ ಮೂಲಕ ಈ ಅಪ್ಲಿಕೇಶನ್ ಮೂಲಕ ಒಂದು ರೆಫರ್ಗೆ 7,000 ರೂಪಾಯಿ ಅಂತ, 700 ರೂಪಾಯಿ ಅಂತ ಅರ್ನಿಂಗ್ ಸಿಗುತ್ತೆ. ಬೇಗ ನೀವು ಹೋಗಿ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಲಿಂಕ್ ಕ್ಲಿಕ್ ಮಾಡ್ಕೊಂಡು ಡೌನ್ಲೋಡ್ ಮಾಡ್ಕೊಂಡು ಇನ್ವೈಟ್ ಮಾಡೋದು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡೋದು ಮರಿಬೇಡಿ.